ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೋಡಿ, ಇವತ್ತ ವಿಷಯ ಏನಪ್ಪ ಅಂತಂದರೆ, ಯಾದಗಿರಿ ನಗರದಲ್ಲೇ, ಯಾದಗಿರಿ ನಗರದ ವಾರ್ಡ್ ನಂಬರ್ ಮೂರು ಮತ್ತು ನಾಲ್ಕರಲ್ಲಿ ಬರುವಂತಹ ಒಂದು ಅಂಗನವಾಡಿ ಕೇಂದ್ರ ಇದೆ. ಅಲ್ಲಿ ಆ ಅಂಗನವಾಡಿ ಕೇಂದ್ರಕ್ಕೆ ಸಾಕಷ್ಟು ದುಡ್ಡು ಹಾಕಿ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿ ಹ್ಮ್, ರಸ್ತೆ ಸಹ ಮಾಡಿದ್ದಾರೆ. ಆದರೆ ಅಲ್ಲಿ ಏನು ಅಂಗನವಾಡಿ ಇದೆ, ಆ ಅಂಗನವಾಡಿಗೆ ಸರಿಯಾದ ಸವಲತ್ತುಗಳಿಲ್ಲ. ಕುಡಿಯುವ ನೀರಾಗಿರಬಹುದು, ವಿದ್ಯುತ್ ಆಗಿರಬಹುದು, ಮತ್ತು ರಸ್ತೆ ಆಗಿರಬಹುದು. ರಸ್ತೆ ಇದೆ, ಬಟ್ ಮಕ್ಕಳಿಗೆ ಹೋಗಲಿಕ್ಕೆ ಅನನುಕೂಲ ಇದೆ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಸಾಕಷ್ಟು ಜಾಲಿ ಬಿದ್ ಜಾಲಿ ಇದೆ. ಆದರೆ ಅಲ್ಲಿ ವಿದ್ಯುತ್ ಕಟ್ಟಾಗಿ ಮೂರು ತಿಂಗಳಾಯಿತು, ಆರು ತಿಂಗಳು ಸಾರಿ, ಆರು ತಿಂಗಳಿಂದ ಯಾವುದೇ ಯಾವುದೇ ಅಧಿಕಾರಿಗಳು ಆ ಅಂಗನವಾಡಿ ಕೇಂದ್ರಕ್ಕೆ ವಿದ್ಯುತ್ ಕೊಡೋದಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ ಅಂತಂದರೆ ಬಿ ಇವ್ರಿಗೆ ಕೇಳಿ, ಅಂಗನವಾಡಿದವ್ರಿಗೆ ಕೇಳಿದರೆ ಅವ್ರು ಹೇಳ್ತಾರೆ, ಇಲ್ಲ ಸರ್ ನಾವು ಬಿಲ್ ಕಟ್ಟಿದ್ದೇವೆ, ಕನೆಕ್ಷನ್ ಕೊಡ್ತಾ ಇಲ್ಲ ಜೆಸ್ಕಾಮ್ದವ್ರು ಅಂತ ಹೇಳ್ತಾರೆ. ಆ, ಇದು ಏನಾಗ್ತಾ ಇದೆ? ಯಾದಗಿರಿ ನಗರದ ಕೇಂದ್ರ ಸ್ಥಾನದಲ್ಲಿ ಈ ಪರಿಸ್ಥಿತಿ ಇದೆ, ಆದರೆ ಹಳ್ಳಿಗಳಲ್ಲಿ ಯಾವ ಪರಿಸ್ಥಿತಿ ಇದ್ದಿರಬಹುದು? ಇವತ್ತ ಶಾಸಕರು ಆಗಿರಬಹುದು, ಸಚಿವರಾಗಿರಬಹುದು ಮತ್ತು ಸಂಸದರಾಗಿರಬಹುದು, ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ ಅಂತಂದರೆ ಇಮ್ಡಿಯೇಟ್ಲಿ ಅವರನ್ನು ಕರೆದು ತಕ್ಷಣ ಅವರಿಗೆ ಒಂದು ಆ, ಎಚ್ಚರಿಕೆ ಕೊಡಬೇಕಂತ ಕೆಲಸ ಇವತ್ತು ಮಾಡಬೇಕಾಗಿತ್ತು. ಜನಪ್ರತಿನಿಧಿಗಳಂತಂದರೆ ಯಾ ಏನು ಇದರ ಅರ್ಥ ಏನು ಗೊತ್ತಿದೆ ನಿಮ್ಗೆ? ಜನಪ್ರತಿನಿಧಿ ಅಂತಂದರೆ ಜನರ ಸಮಸ್ಯೆಗಳನ್ನು ಸರಿಪಡಿಸುವ ಕೆಲಸನೇ ಜನಪ್ರತಿನಿಧಿಗಳ ಕೆಲಸ. ಹಾಗಾಗಿ ಇವತ್ತು ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಕೇ ಹೇಳ್ತಾ ಇಲ್ಲ. ಅಧಿಕಾರಿಗಳು ಹೇಳ್ಬೇಕು, ಅಧಿಕಾರಿಗಳಿಗೆ ತಾಕೀತು ಮಾಡಬೇಕಾಗಿತ್ತು. ಒಂದು ವೇಳೆ ಅಧಿಕಾರಿಗಳು ನಿಮ್ಮ ಗಮನ ತಂದಿಲ್ಲ ಅಂತಂದ್ರು ಪರವಾಗಿಲ್ಲ, ನಿಮ್ಮ ಕಾರ್ಯಕರ್ತರು ಇರ್ತಾರಲ್ಲ, ಅವ್ರೇನು ಮಾಡ್ತಾ ಇರ್ತಾರೆ? ಕನಿಷ್ಠ ಪಕ್ಷದ ಕಾರ್ಯಕರ್ತರಾದರೂ ಅದಕ್ಕೆ ಸ ಆ, ಒತ್ತು ಕೊಟ್ಟು ಕೆಲಸ ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಆ ಕೆಲಸ ಮಾಡ್ತಾ ಇಲ್ಲ. ಯಾರೋ ಅಲ್ಲಿ ಪುಣ್ಯಾತ್ಮ ಗುತ್ತಿದಾರ, ಯಾರದು ಗೊತ್ತಿಲ್ಲ, ಬಿಲ್ಡಿಂಗ್ ಕಟ್ಟಿದ್ದಾರೆ, ಬಟ್ ಬೋರ್ವೆಲ್ ಹಾಕ್ಸಿದ್ದಾರೆ, ಆದರೆ ನೀರು ಬಿದ್ದಿಲ್ಲ ಅಂತೇಳಿ ಆ, ಅಷ್ಟಕ್ಕೆ ಬಿಟ್ಟಿದ್ದಾರೆ.
ಅಲ್ಲಿ ಬರುವಂಥ ಬಡವ ಬಡ ಜನರ ಮಕ್ಕಳಿಗೆ ಯಾವುದೇ ಸವಲತ್ತು ಇಲ್ಲ ಇವತ್ತು. ಅಲ್ಲಿ ನೀರು ಬೇಕಲ್ಲ, ಆ ಅಂಗನವಾಡಿ ಟೀಚರ್ ಆಗಿರ್ಬೋದು ಮತ್ತು ಅಲ್ಲಿ ಕೆಲಸ ಮಾಡೋರು ಮಹಿಳೆಯರಾಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ನೀರು ತಂದು ಅದು ಅಲ್ಲಿ ಏನಾಗ್ತಾಯಿದೆ ಅಂತಂದರೆ ನೀರು ತರೋದಲ್ಲಿ ಒಂದು ತಾಸು ಎರಡು ತಾಸು ಆಗ್ತಾಯಿದೆ. ಇದು ಹೇಗೆ ಅಂತ ಏನು ಜವಾಬ್ದಾರಿ ಇದೆಯಾ ಇಲ್ವಾ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ? ನಾಮಕೆ ವಾಸ್ತೆ ಜನಪ್ರತಿನಿಧಿಗಳಾಗಿದ್ದೀರಿ ನೀವು ಅಷ್ಟೇ ಹೊರತು ಕೆಲಸ ಮಾಡೋದಕ್ಕಲ್ಲ. ನೋಡಿ, ವಾರ್ಡ್ ನಂಬರ್ ನಾಲ್ಕರಲ್ಲಿ ಬರುತ್ತೆ ಆ ಅಂಗನವಾಡಿ ಕೇಂದ್ರಕ್ಕೆ ನೀವು ಭೇಟಿ ನೀಡಿ. ಇಲ್ಲಿ ವಿಡಿಯೋ ಸಹಿತ ಆಗ್ತಿದ್ದೇನೆ, ಇನ್ನೊಂದು ವಿಡಿಯೋದಲ್ಲಿ ನೋಡ್ತಿರ್ಬೋದು ನೀವು ಮಕ್ಕಳು ಯಾವ ರೀತಿ ನಡ್ಕೊಂಡು ಬರ್ತಾರೆ. ಜಂಗಲ್ ಕಟಿಂಗ್ ಆಗಿ ಜಂಗಲ್ ಕಟಿಂಗ್ ಆಗಿಲ್ಲ ಅಲ್ಲಿ. ಮೊನ್ನೆ ನೋಡಿ ನಾನು ಜಂಗಲ್ ಕಟಿಂಗ್ ಆಗಿಲ್ಲ. ಇವತ್ತು ಯಾರು ಟೀಚರ್ದವರೇ ಐದುನೂರು ರೂಪಾಯಿ ಕೊಟ್ಟು ಯಾರೋ ಪುಣ್ಯಾತ್ಮ ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದಾನೆ. ಅಂದರೆ ಏನಾಗ್ತಾ ಇದೆ, ನಾವು ಎಲ್ಲಿದ್ದೀವಿ, ನಾವು ಅರ್ಥ ಮಾಡ್ಕೊಳ್ಬೇಕು ಸ್ವಲ್ಪ. ಜನಪ್ರತಿನಿಧಿಗಳಾದವರು ಯಾರೇ ಆಗಿರಬಹುದು, ಈಗ ನಗರಸಭೆ ಸದಸ್ಯರಿಂದ ಹಿಡ್ಕೊಂಡು ಮತ್ತು ಲೋಕಸಭಾ ಸದಸ್ಯನವರೆಗೆ ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೇನೆ, ಈ ವಿಡಿಯೋ ಪ್ರತಿಯೊಬ್ಬರಿಗೆ ಅನ್ವಯ ಆಗುತ್ತೆ. ಜನಪ್ರತಿನಿಧಿಗಳು ಅಂತಂದರೆ ಜನರ ಸಮಸ್ಯೆಗಳನ್ನು ಆಲಿಸುವಂಥ ಕೆಲಸ ಮಾಡಬೇಕಾಗಿ ಹೊರತು ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಆಗಬಾರ್ದು. ನೋಡಿ, ಆ ಅಂಗನವಾಡಿಗೆ ಯಾರು ಬರ್ತಾರಪ್ಪ ಅಂತಂದರೆ ಬಡವರ ಮಕ್ಕಳು ಮಾತ್ರ ಬರ್ತಾರೆ. ಶ್ರೀಮಂತರ ಮಕ್ಕಳು ಬಂದರೆ ಅದೇ ರೀತಿ ನೀವು ಮಾಡ್ತೀರಾ? ಕರೆಂಟ್ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ರಸ್ತೆ ಇದೆ, ಹೋಗೋಕೆ ಅನನುಕೂಲ ಇದೆ. ಅಂದರೆ ಬಡವರ ಮಕ್ಕಳು ಹೇಗೆಲ್ಲ ನಡೀತಾ ನಡೆಯುತ್ತೆ. ಆ ಬಡವರ ಮಕ್ಕಳು ಎಲ್ಲೆಲ್ಲಿ ಓದ್ತಾರೆ ಅಲ್ಲಿ ಯಾರು ಕೇಳಂಗಿಲ್ಲ. ಇದೇ ನಿಮ್ಮ ಅರ್ಥ. ದಯಮಾಡಿ ಆದಷ್ಟು ಬೇಗ, ಇವತ್ತು ಅವ್ರು ಫೋನ್ ಮಾಡಿದರು, ನಾನು ಇವತ್ತೊಂದು ಪೋಸ್ಟ್ ಹಾಕಿದ್ದೆ, ನೀವೆಲ್ಲ ನಿಮ್ಗೆ ಗೊತ್ತಿ ಗೊತ್ತಿರ್ಬೋದು, ನೋಡಿರ್ಬೋದು ನೀವು. ಆ ಪೋಸ್ಟಿಗೆ ಇವತ್ತು ಒಂದು ಕರೆ ಬಂದಿದೆ, ಇಲ್ಲ ಸರ್ ನಾಳೆ ಮಾಡ್ತೀವಿ ಅಂತೇಳಿ. ಆದರೆ ಜನ ಹೇಳಿದ ಮೇಲೆ ನೀವು ಮಾಡ್ತೀರ ಅಂತಂದರೆ ಯಾವ ಲೆಕ್ಕ ಇದು? ಇದೇ ನನಗೆ ಈ ಸರ್ಕಾರ ಸ್ವಲ್ಪ ಯಾಕೇನೋ ಜನರ ಸಮಸ್ಯೆಗಳ ಕಡೆ ಒತ್ತು ಕೊಡ್ತಾ ಇಲ್ಲ, ಬರೇ ಗ್ಯಾರಂಟಿಗಳ ಕಡೆ ನೋಡ್ತಾ ಇದೆ. ಗ್ಯಾರಂಟಿಗಳಿದ್ರೆ ಸಾಕು ಅನ್ನೋ ನಿಟ್ಟಿನಲ್ಲಿ ಇವರು ಕೆಲಸ ಮಾಡ್ತಾಯಿದ್ದಾರೆ. ನೋಡಿ, ಇವತ್ತು ಆ ವಿಡಿಯೋ ಹಾಕ್ತೇನೆ ಸ್ನೇಹಿತರೆ, ಮುಂದೆ ವಿಡಿಯೋ ಇದೆ, ಆ ಕಂಪ್ಲೀಟ್ ವಿಡಿಯೋ ನೋಡಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.